ಪಟ್ಟಣದ ಟೀಚರ್ಸ್ ಕಾಲೋನಿಯಲ್ಲಿರುವ ಸಿದ್ಧಾರ್ಥ ಬುದ್ಧವಿಹಾರದಲ್ಲಿ ಬುದ್ಧವಿಹಾರ ಸಮಿತಿ ಹಾಗೂ ಧಮ್ಮಭೂಮಿ ಭಾರತೀಯ ಬೌದ್ಧ ಮಹಾಸಭಾ ತಾಲೂಕಾ ಘಟಕ ಮತ್ತು ಬೌದ್ಧ ಉಪಾಸಕ ಉಪಾಸಕಿಯರಿಂದ 17 ನವೆಂಬರ್ರಂದು ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಧಮ್ಮ ಧ್ವಜದೊಂದಿಗೆ ವರ್ಷಾವಾಸ ಪಥಸಂಚಲನ ಸಮಾರೋಪ ಸಮಾರಂಭ. ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ 500 ಪಂಚಶೀಲ ಧ್ವಜಗಳೊಂದಿಗೆ ಪಥಸಂಚಲನ ಹಾಗೂ ಸಿದ್ಧಾರ್ಥ ಬುದ್ಧ ವಿಹಾರವರೆಗೆ ಬಿಕ್ಕು ಸಂಘಕ್ಕೆ ಭವ್ಯ ಮೆರವಣಿಗೆ ಮೂಲಕ ಸ್ವಾಗತ. ಬಳಿಕ ಭೀಮಶಾಹಿರ್ ಕಾಳಿದಾಸ್ ಸೂರ್ಯವಂಶಿ ಅಟ್ಟಗ ತಂಡದಿಂದ ಸಂಗೀತ ಕಾರ್ಯಕ್ರಮ. ದೆಹಲಿ ಧಮ್ಮಭೂಮಿ ಸಂಸ್ಥಾಪಕ ಹಾಗೂ ದೇಶದ ಶ್ರೇಷ್ಠ ಬಿಕ್ಕು ಕರುಣಾಶೀಲ್ ರಾಹುಲ್ ಅವರಿಂದ ಧಮ್ಮ ಉಪದೇಶ ಜರುಗಲಿದೆ. ಹಾಗೂ ಬಂತೆ ಧಮ್ಮಾನಂದ್ ಹತ್ಯಾಳ್, ಬಂತೆ ಧಮ್ಮಾನಂದ್ ಆಣದೂರ್, ಬಂತೆ ಸಂಘ ರಕ್ಷಿತ್, ಬಂತೆ ರೇವತ್ ರೇಕುಳಗಿ ಮೌಂಟ್, ಬಂತೆ ಧರಂಪಾಲ್ ರೇಕುಳಗಿ ಮೌಂಟ್, ಬಂತೆ ನಾಗರತ್ನ ಬೆಂಗಳೂರು, ಬಿಕ್ಕುಣಿ ಸುಮನ್ ಆರ್ಯ ಕಲಬುರ್ಗಿ, ಬಂತೆ ಧರ್ಮದೀಪ್ ಹಾಲಹಳ್ಳಿ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಿಂದ ಆಗಮಿಸಿ ಸಾನ್ನಿಧ್ಯ ವಹಿಸಲಿದ್ದಾರೆ.
1956ರಲ್ಲಿ ಬೌದ್ಧ ಧಮ್ಮ ದೀಕ್ಷೆ ತೆಗೆದುಕೊಂಡ ಮೇಲೆ ಸಮಸ್ತ ದೇಶದ ಶೋಷಿತ ವರ್ಗಕ್ಕೆ ಬೌದ್ಧ ಧರ್ಮದ ಕುರಿತು ಸಂದೇಶ ಕೊಟ್ಟು ಬೌದ್ಧ ಧರ್ಮ ಸ್ವೀಕರಿಸುವಂತೆ ಆದೇಶ ಮಾಡಿದ. ಅದರಂತೆ ಈಗ ಸಿದ್ಧಾರ್ಥ ಬುದ್ಧ ವಿಹಾರದಲ್ಲಿ ದೇಶದ ಪ್ರಮುಖ ಶ್ರೇಷ್ಠ ಭಂತೆ ಡಾಕ್ಟರ್ ಕರುಣಶೀಲ್ ರಾಹುಲ್ ಅವರು ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಸುಮಾರು ವರ್ಷಗಳಿಂದ ಉತ್ತರ ಭಾರತದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೌದ್ಧ ಧರ್ಮದ ಪ್ರಚಾರ ಪ್ರಸಾರ ಮಾಡ್ತಾ ಇದ್ದಾರೆ. ಅದರಂತೆ ನಾವು ಕೂಡ ಒಂದು ಸಂಕಲ್ಪ ಮಾಡಿದ್ವಿ. ಸಿದ್ಧಾರ್ಥ ಬುದ್ಧ ವಿಹಾರದಲ್ಲಿ ಇನ್ನುಳಿದ ಈಗ ಮುಂದಿನ ದಿನಮಾನಗಳಲ್ಲಿ ಬೌದ್ಧ ಧರ್ಮದ ಪ್ರಚಾರ ಪ್ರಸಾರ ಸಮಿತಿ ಇವೆಲ್ಲವೂ ಏನಪ್ಪಾ ಅಂದ್ರೆ ಸುಶೀಲ್ ಕುಮಾರ್ ದಿನೇವರ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ಧಮ್ಮಭೂಮಿ ಪ್ರತಿನಿಧಿಗಳಿಂದ ಒಂದು ದೊಡ್ಡ ಕಾರ್ಯಕ್ರಮ ಮಾಡಲಾಗುವುದು. ಈಗ ತಾನೇ ಹೇಳಿದಂತೆ ಅವತ್ತಿನ ದಿವಸ ಸೋಮವಾರ 17 ತಾರೀಕಿನಂದು ಅಂಬೇಡ್ಕರ್ ವೃತ್ತದಿಂದ ಬಹಳ ಭವ್ಯವಾದ ಮೆರವಣಿಗೆಯೊಂದಿಗೆ 500 ಪಂಚಶೀಲ್ ಧ್ವಜದ ದೊಂದಿಗೆ ಉಪಾಸಕರು ಬಿಕ್ಕುಗಳನ್ನ ಸ್ವಾಗತ ಮಾಡಿಕೊಂಡು ಸಿದ್ಧಾರ್ಥ ಬುದ್ಧ ವಿಹಾರಕ್ಕೆ ಆಗಮಿಸ್ತಾರೆ. ಅಲ್ಲಿ ಸಾಯಂಕಾಲ ಏನಪ್ಪ ಬಿಕ್ಕುಗಳಿಗೆ ಉಪಾಸಕರಿಂದ ಚೀವರದಾನ ಮಾಡಲಾಗ್ತಾ ಇದೆ. ನಂತರ ಬಹಳ ಶ್ರೇಷ್ಠ ಒಬ್ಬ ಗಾಯಕ ಕಾಳಿದಾಸ ಸೂರ್ಯವಂಶಿ ಅವರು ಭೀಮಶಾಹಿಯರ್ ಇದ್ದಾರೆ. ಬಾಬಾ ಸಾಹೇಬ್ ಮತ್ತು ಬುದ್ಧರ ಕುರಿತು ಅನೇಕ ಗೀತೆಗಳನ್ನು ಪ್ರಸ್ತುತಪಡಿಸಲಿದ್ದಾರೆ. ಅದಕ್ಕೆ ಸಮಸ್ತ ಹುಮನಾಬಾದ್ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ನಾವು ಸಮಿತಿ ಪರವಾಗಿ ಮನವಿ ಮಾಡಿಕೊಳ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಮತ್ತು ಭಂತೆ ಕರುಣಶೀಲ್ ರಾಹುಲ್ ಅವರ ಧಮ್ಮ ಉಪದೇಶ ಕೇಳಬೇಕು ಅನ್ನುವಂಥ ರೀತಿಯಲ್ಲಿ ತಾವು ತಮ್ಮ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.